ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಆಶ್ಚರ್ಯ ಆಗ್ತಿದೆಯಾ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ? ನಾವು ಇವತ್ತು ವಂದೇ ಭಾರತ್ ಟ್ರೈನಲ್ಲಿದ್ದೀವಿ. ನಾನು ನನ್ನ ಮಗಳು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಎಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ?
hyderabad.
So ನೋಡೋಣ ನಮ್ಮ ಟ್ರೈನ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ, ಜರ್ನಿ ಹೆಂಗಿರುತ್ತೆ ಅಂತ.
ಸೊ ನಿಮ್ಗೆ ಎಲ್ಲ ಹೇಳ್ತೀನಿ.
ಮನೆಯಿಂದ ಚಪಾತಿ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೆ ಆಯಿತಾ. ಚಪಾತಿ ತಿಂತಾ ಇದ್ದೀವಿ. ಟ್ರೈನಲ್ಲೂ ಕೊಡ್ತಾರಂತೆ. ಒಂಥರ ಚೆನ್ನಾಗಿದೆ. ಯಾವಾಗಲೂ ಫ್ಯಾಮಿಲಿ ಮೆಂಬರ್ಸ್ ಹೋಗ್ತಾ ಇದ್ವಿ ನಾವು ಎಲ್ಲರ ಜೊತೆಗೆ. ಇವತ್ತು ನಾವಿಬ್ಬರೇ ಹೋಗ್ತಾ ಇದ್ದೀವಿ. Quite exciting. Okay, ಸಿಗೋಣ. ಎಷ್ಟೇ ಡೋರ್ ಕ್ಲೋಸ್ ಆಗಿದೆ. ಓಕೆ, ನಮ್ಮ ಟ್ರೈನ್ ಮೂವ್ ಆಗ್ತಾ ಇದೆ. Actually it's moving. So ನಮಗೆ ಪೇಪರ್ ಕೊಟ್ಟರು. ಫಸ್ಟ್ ಥಿಂಗ್ ಅವ್ರು ಕೊಟ್ಟಿದ್ದೇನೆಂದರೆ newspaper. Next they might be giving water bottle. ಈ ಮಗು ಆಲ್ರೆಡಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದೆ. ಏನಿದು? ಕಡಲೆಪುರಿ. ಕಡಲೆಪುರಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. ವಾವ್.
ಸೊ ಇವಾಗ ಟೈಮ್ ಅದನ್ನ ಓಪನ್ ಮಾಡೋಕ್ಕೆ.
ಏನು ಓಪನ್ ಮಾಡೋದಕ್ಕೆ? So just sit quiet for some time, okay?
This thing.
That thing, okay, open.
ये आपका है luggage.
It's nice. It started moving. Why is it moving backwards?
See the view.
Oh, nice.
ನೋಡು, ನಾವೆಲ್ಲ ಲೈಟ್ ಹಾಕಿದ್ದೀವಿ.
ನೀನು ಹಾಕ್ದೆ ಲೈಟು?
ಹೌದು, ಕರೆಕ್ಟ್.
ನೈಸ್.
See you soon ಮಚ್ಚ.
ಹೊರಟು ಇನ್ನೂ 10 ನಿಮಿಷ ಆಗಿಲ್ಲ, ಆಗಲೇ ಅವಳಿಗೆ ನಿದ್ದೆ. ನೋಡು, ಕಳ್ಳು ನಿದ್ದೆ. ಇನ್ನು 10 ಮಿನಿಟ್ಸ್ ಅಷ್ಟೇ ಆಗಿರೋದು ಹೊರಟು, ಟ್ರೈನ್ ಹೊರಟು. ಮಗು ನಿದ್ದೆ ಮಲ್ಕೊಂಬಿಟ್ಟಿದೆ, ಆಲ್ರೆಡಿ ಮಲ್ಕೊಂಬಿಟ್ಟಿದೆ. ಎಸ್, ಇವಾಗ ನಮಗೆ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ಹೊರಟು ಒಂದು 30 ಮಿನಿಟ್ಸ್ ಆಯಿತು. Got the snacks. ಸ್ನ್ಯಾಕ್ಸಲ್ಲಿ ಏನು ಕೊಟ್ಟಿದ್ದಾರೆ?
ನಾನು ಹೇಳ್ತೀನಿ.
ತೋರಿಸು. ಹಾಂ, ಶೋ.
ಜ್ಯೂಸ್ ಇದೆ.
ಹ್ಞೂ.
ರಿಯಲ್ಲು ಚಿಕ್ಕಿ ಇದೆ.
ಸ್ವಲ್ಪ ಜೋರಾಗಿ ಹೇಳು.
ಚಿಕ್ಕಿ ಇದೆ. ಚಾಯ್ ಇದೆ. ಇದಿದೆ.
ಚಾಯ್ ಪೌಡರಾ?
ಚಾಯ್ ಪೌಡರ್ ಇದೆ. ಸಾಸ್ ಇದೆ. ಇದರಲ್ಲಿ ಏನಿದೆ? Maybe like French fries ಆ ಥರ.
Maybe samosa.
Yeah, I think samosa.
Yes, okay.
So ನಾವೆಲ್ಲ ಟೇಸ್ಟ್ ಮಾಡುವಾಗ ನಿಮಗೆ ತೋರಿಸ್ತೀನಿ.
Let's enjoy.
Stay tune.
ನಮ್ಮ ಮಗುಗೆ ಕುಂತು ಕೂತು ಬೇಜಾರ ಅಂತೆ, ಅದಕ್ಕೆ ಬಂದಿದೆ ಇಲ್ಲಿ. ನೋಡ್ತೀನಿ ನಿಮ್ಮಮ್ಮ ಇಲ್ಲಿ ಏನೇನಿದೆ ಟ್ರೈನಲ್ಲಿ, ವಂದೇ ಭಾರತ್ ಟ್ರೈನಲ್ಲಿ. ನೋಡಿ ಏನೇನು ಕಿತಾಪತಿ ಮಾಡುತ್ತೆ. ಆ್ಯಕ್ಚುಲಿ ಇಲ್ಲೆಲ್ಲ ಫುಡ್ ಸ್ಟೋರೇಜ್ ಮಾಡ್ಕೊಂಡಿರ್ತಾರೆ ಅನ್ಸುತ್ತೆ. ನಮ್ಗೆ ಏನೇನು ಫುಡ್ಡು ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿರ್ತಾರಲ್ಲ, ಎಲ್ಲ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿರ್ತಾರೆ. Oh, they have a cup Maggi as well. Cup Maggi ಬೇರೆ ಇದೆ. ಓ ನೈಸ್. ನೋಡಿ ಇಲ್ಲೆಲ್ಲ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಪ್ಲೇಟ್ಸು, ವಾಟರ್ ಬಾಟಲ್ಸ್ ಎಲ್ಲ ಇದೆ. ಎಲ್ಲ ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇವರು ಟೀ ಕುಡಿತಾ ಇದ್ದಾರೆ. ನೈಸ್, ಚೆನ್ನಾಗಿದೆ ವಂದೇ ಭಾರತ್ ಎಕ್ಸ್ಪೀರಿಯನ್ಸ್. ಅಮ್ಮು ಹೆಂಗಿದೆ ಇಲ್ಲಿವರೆಗೂ? ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ನಿಂಗೆ? ನಾರ್ಮಲ್ ಟ್ರೈನಲ್ಲಿ ಹೋಗ್ತಾ ಇದ್ವಲ್ಲ ನಾವು ಮಂತ್ರಾಲಯ ಗೋವಾಗೆಲ್ಲ, ಚೆನ್ನಾಗಿದೆ ಅನಿಸ್ತಾ ಇದೆಯಾ? ಹಾಂ, ಓಕೆ, ಕಮ್ let's go. ಹೋಗೋಣ ಬಾ, ಸಾಕು ಬಾ ಹೋಗೋಣ ನಡಿ. ನೋಡಿ automatic doors open and close ಆಗುತ್ತೆ, ಸೆನ್ಸರ್ ಇದು. ವಾ, ಏನು ಓಪನ್ ಆಗಲಿಲ್ಲ, ನಾವೇ ಪುಷ್ ಮಾಡಬೇಕಾ? ಪುಷ್ it. ಏನೋ ಸೆನ್ಸರ್ ವರ್ಕ್ ಆಗ್ತಾ ಇಲ್ಲ. ಅಯ್ಯೋ, ಓಕೆ ಸರಿ.
ಗೈಸ್, ನಾವು ಬೇರೆಯವ್ರ ರಿಯಾಕ್ಷನ್ ನೋಡ್ತಾ ಇದ್ದೀವಿ, ಚೆನ್ನಾಗಿದೆಯಾ ಅಲ್ವಾ ಅಂತ. ಸೊ ಬನ್ನಿ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಮಿಕ್ಸ್ ಮಾಡ್ತಿದ್ದಾರೆ, ಮಿಕ್ಸ್ ಮಾಡ್ತಿದ್ದಾರೆ.
ಮಿಕ್ಸ್ ಮಾಡುತ್ತಿದ್ದಾರೆ. ಅವ್ರ ರಿಯಾಕ್ಷನ್ ನೋಡ್ಬೇಕು ನಾನು. Thank you uncle. ಅವ್ರ ರಿಯಾಕ್ಷನ್ ನೋಡೋಣ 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 ನೋಡೋಣ. ಅಯ್ಯೋ,
ನಮಗೆ ಕೊಡ್ತಾ ಇದ್ದಾರೆ ಈಗ.
ಮಮ್ಮಿ ಕೊಡ್ತಾ ಇದ್ದಾರೆ. ಸೊ ಮಮ್ಮಂದು ರಿಯಾಕ್ಷನ್ ನೋಡೋಣ.
Empty. Let's try, okay?
First ಅವ್ರ reaction.
Cardamom chai, it seems. Cardamom chai.
ಏನು ಮಮ್ಮ ಇದು? ಯಾವ ಚಾಯ್?
Cardamom, cardamom.
Okay.
ನಾನು ರಿವ್ಯೂಸಲ್ಲೆಲ್ಲ, ಆ್ಯಕ್ಚುಲಿ ಬೇರೆ ವ್ಲಾಗ್ಸಲ್ಲೆಲ್ಲ ನೋಡಿದ್ದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಕೆಟ್ಟದಾಗಿದೆ ಅಂತ ಹೇಳಿದರು. ನಾನು ಟ್ರೈ ಮಾಡಲೇಬೇಕಂತ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ. ಅಯ್ಯಯ್ಯೋ, ಇದೇನಿದು ಹಾಜ್ಮೋಲ ಥರ ಇದೆ.
ತೋರ್ಸು.
ಹಾಜ್ಮೋಲ ಪೌಡರ್ ಥರ ಇದೆ.
ನಮ್ಮ ಇವ್ರಿಗೆ ತೋರಿಸ್ಬೇಕಲ್ಲ ವೀಕ್ಷಕರಿಗೆ.
ವೀಕ್ಷಕರಿಗೆ ತೋರಿಸು, ಕಾಣಿಸ್ತಾ ಇದೆಯಾ?
ವಾವ್, ಏನಿದು ಗಂಜಿ ಥರ ಇದೆ.
ಗಂಜಿ.
ನಾನು ಕುಡಿಯೋ ಗಂಜಿ ಥರ ಬೆಳಗ್ಗೆ ಹೊತ್ತು.
ಎಲ್ಲಿ ಮಿಕ್ಸ್ ಮಾಡು.
ನಿಮ್ಮ ನಾನು ಮಿಕ್ಸ್ ಮಾಡ್ತೀನಿ.
ಹಾಂ, ಮಿಕ್ಸ್ ಮಾಡಿ.
ಬೇಕು ಪುಟ್ಟ ಬಿಸಿನೀರು ಬೇಕಾ?
ಇಲ್ಲ, ಅವಳು ಇದು ನೋಡಿದಾಳೆ ಇದನ್ನ ಬೇರೆ ವ್ಲಾಗಲ್ಲಿ ಯಾರೋ ಚೆನ್ನಾಗಿಲ್ಲ ಅಂತ ಹೇಳಿದರು.
ಹ್ಞೂ.
ಅದಕ್ಕೆ ಅವಳು ಟ್ರೈ ಮಾಡ್ಬೇಕು, ನಾನು ಚೆನ್ನಾಗಿಲ್ಲ ಅಂತ ಹೇಳಿದಾರಲ್ಲ ಟ್ರೈ ಮಾಡಬೇಕು ಅಂತ.
ಹೌದಾ, ಮಾಡು.
ನಾನು ಟ್ರೈ ಮಾಡಲಾ?
ಅವಳು ಕುಡಿಯಲ್ಲ.
ಸುಮ್ಮನೆ ನನಗೆ ಟ್ರೈ ಮಾಡಿಸೋದು.
ಇದೇನಿದು ಬ್ಲರ್ ಬರ್ತಿದೆ?
Not bad, not bad ಚಿನ್ನ, ಅಷ್ಟೊಂದೇನು ಬ್ಯಾಡ್ ಇಲ್ಲ.
ಓಕೆ, ನಾನು ಟ್ರೈ ಮಾಡ್ತೀನಿ.
ಓಕೆ, ಕೊಡ್ಲಾ?
ಓಕೆ, ಹಿಡ್ಕೊಂಬಮ್ಮ, ನೀನು ಹಿಡ್ಕೊ ತಗೋ. ಸ್ವಲ್ಪ ಬ್ಲರ್. ಓಕೆ.
ನನ್ನ ಮಗಳು ಮನೇಲಿ ಊಟ ಕೊಟ್ಟಿಲ್ಲ ಅಂದರೆ ಊಟನೇ ಕೇಳಲ್ಲ. ಇಲ್ಲಿ ಊಟ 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 ಊಟ. ಏಯ್ ನಾಟಕ ಎದಳು ಮೇಲೆ ಊಟ ಊಟ. ಫೈನಲಿ ಊಟ ಬಂದಿದೆ, ಊಟ ಬಂದಿದೆ, ಊಟ ಬಂದಿದೆ ನಮ್ಮದು. ಹಾಂ,
ಮಮ್ಮ.
ವೆಜ್ಜು ವೆರಿ ಫೈನಲಿ ಊಟ ಬಂತು ನಮ್ಮ ಮಗುದು. ನಂದು ವೆಜ್ಜು, ನಮ್ಮ ಮಗುದು ನಾನ್ ವೆಜ್ಜು.
ಸೊ ನೋಡ್ಬೋದು. So non veg,
ಇಲ್ಲೇ ತೋರಿಸು ಫಸ್ಟ್, ಇಲ್ಲೇ ಕಾಣುತ್ತೆ. ಇದೇನೋ dry veg, steam rice, dal, chicken, curds, chapati, I mean paratha,
dry veg, dry veg ಇದೆ.
ಆಲೂ.
ಡ್ರೈ ವೆಜ್ ಅಂದರೆ ಆಲೂ ಬಂದಿದೆ.
ಎಲ್ಲ ತೆಗಿಬೇಡ, ಫಸ್ಟು ಚಪಾತಿ ತಿನ್ನು.
ಇಲ್ಲಿದೆ ಆಲೂ ಇದೆ.
ಚಪಾತಿ ಗ್ರೇವಿ ತಿನ್ನು. ಇದು ವೆಜ್. ನಾನು
ಚಪಾತಿಯಲ್ಲಿ ಪರೋಟ
ಇನ್ನೂ 1 ಅವರ್ ಇದೆ ರೀಚ್ ಆಗೋದಕ್ಕೆ. Almost my baby almost sleepy ಅಲ್ಲಮ್ಮ? ಹ? ಹೆಂಗಿತ್ತಮ್ಮ ಟ್ರೈನ್ ಜರ್ನಿ? ಚೆನ್ನಾಗಿತ್ತಾ? ಹ? ಇಷ್ಟ ಆಯ್ತಾ? ನಾರ್ಮಲ್ ಟ್ರೈನ್ಗಿಂತ ಇದು ಇಷ್ಟ ಆಯ್ತಾ? ಚೆನ್ನಾಗಿತ್ತಾ? ಆಯಿತಾ? ನಿದ್ದೆ ಬರ್ತಿದ್ಯಾ? 1 hour will reach our destination. ಮಲ್ಕೊಂಬಿಡೋಣ.
5 minutes, 5 minutes.
5 minutes ಯಾವಾಗ ಹೇಳಿದೆ? 1 ಅವರ್, 1 ಅವರು ರೀಚ್ ಆಗೋಣ, ಮಲ್ಕೊಬಿಡೋಣ. ನಿದ್ದೆ ಬರ್ತಾಯಿದೆ ನನಗೂ ಇವಾಗ. Overall it is good. Vande Bharat experience ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು.
ಸೊ ನೋಡಿ.
ಸ್ವಲ್ಪ ಎಸಿ ಜಾಸ್ತಿ ಆಗ್ಬಿಟ್ಟಿದೆ. ಚಳಿ ಆಗ್ತಾಯಿದೆ ನೋಡಿ, ಚಳಿ ಆಗ್ತಾಯಿದೆ. ಅದಕ್ಕೆ ಕಿವಿಯೆಲ್ಲ ಮುಚ್ಕೊಂಬಿಟ್ಟಿದ್ದೀನಿ ನಾನು. <laughs> ಕಿವಿಯೆಲ್ಲ ಮುಚ್ಕೊಬಿಟ್ಟಿದ್ದೀನಿ ನೋಡಿ. ನಮ್ಮ ಪಕ್ಕದಲ್ಲಿ ಒಬ್ಬರು ಆಂಟಿ ಇದ್ದಾರೆ. ಹಾಯ್ ಮಾಡಿ ಆಂಟಿ ನಮ್ಮ ವ್ಲಾಗ್ಗೆ. <laughs> ಓಕೆ, ಸರಿ, ಬಾಯ್, ಸಿಗೋಣ.
ನಾಳೆ ಸಿಗೋಣ.
ಅಷ್ಟೇ.